ಸೊ ಇವತ್ತು ನಮ್ಮ ಕಾಲೇಜ್ಗೆ ಹೀರೋ ಬಂದಿದ್ರು. ಸೊ ಅವ್ರು ಯಾರಂತ ನೋಡಲಿಕ್ಕೆ ಫುಲ್ ವ್ಲಾಗ್ನ ನೋಡಿ. So hey guys, good morning ಎಲ್ಲರಿಗೂ. Welcome back to my day fifty eight out of hundred day vlogging challenge. So ಇವತ್ತಿನ ವ್ಲಾಗಿನ ವೆದರ್ ಫುಲ್ ಚಿಲ್ಲಾಗಿದೆ ಆ್ಯಂಡ್ ಫುಲ್ ಫಾಗ್ ಇದೆ, ಬಟ್ ಕ್ಲೌಡ್ಸ್ ಇದೆ, ಆದರೆ ಮೇನ್ಲಿ ಫಾಗ್ ಜಾಸ್ತಿ ಇದೆ. ರೈಟ್ ನಾವೇ ಸನ್ ಬಂದಿರೋದು. ಸೊ ಇವಾಗ ಬಿಸಿಲು ಬರ್ತಾ ಇದೆ, ಸನ್ ಗ್ಲಾಸಸ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಗೈಸ್. ಗೈಸ್ ಇವತ್ತಿನ ವ್ಲಾಗಲ್ಲಿ ನಾನು ಸ್ವಲ್ಪ ಕಾಲೇಜಿಗೆ ಜಲ್ದಿ ಹೋಗ್ತಾ ಇದ್ದೀನಿ, ಹಾಗೆ ಹೋಗ್ತಾ ಇದ್ದೀನಿ ಗೈಸ್, ಜಲ್ದಿ ಹೋಗ್ತಾ ಇದ್ದೀನಿ, ಸ್ವಲ್ಪ ರೆಗ್ಯುಲರ್ ರೆಗ್ಯುಲರಾಗಿ ಹೋಗ್ತಾ ಇದ್ದೀನಿ. ಮೇನ್ ರೀಸನ್ ವೀಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಅದಕ್ಕೆ ರೀಚಾರ್ಜ್ ಖಾಲಿಯಾಗಿದೆ, ಅದಕ್ಕೆ ರೀಚಾರ್ಜ್ ಮಾಡಿಸ್ಬೇಕು. ಆನ್ the way recharge ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿ ಕಾಲೇಜ್ಗೆ ಅಟೆಂಡ್ ಆಗಬೇಕು. ಆ್ಯಂಡ್ ಇವತ್ತಿನ vlog ಮಾಡಬೇಕು, ಹಾಗೆ ಕಂಟಿನ್ಯೂ ಮಾಡಬೇಕು ಗೈಸ್ ವ್ಲಾಗ್ನ. ಸೊ ಫೈನಲಿ ಟಿಕೆಟ್ ತೊಗೊತೀವಿ ಗೈಸ್. ಯಾಕಂತ ಗೊತ್ತಿಲ್ಲ, but early morning full jam ಆಗಿದೆ. ಗೈಸ್ ಫೈನಲಿ ರೀಚ್ ಆಗಿದ್ದೀವಿ. ಇವಾಗ ರೀಚಾರ್ಜ್ ಮಾಡಿಸ್ಕೊಂಡು ಕಾಲೇಜ್ಗೆ ಹೋಗಬೇಕು. ಸೊ ಬನ್ನಿ, let's go. ಖಾಲಿ ಆಗಿದೆ ಅಂತೆ. ಸೊ ಮತ್ತೆ ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕ್ ಹಾಕ್ಸಿದ್ರೆ ಆಮೇಲೆ ಡೇಟಾ ಕ್ಲಿಯರ್ ಆಗುತ್ತೆ. ಆಮೇಲೆ ಮತ್ತೆ ಏನಂತಾರೆ, ಮತ್ತೆ ಇದು ರೀಚಾರ್ಜ್ ಯೂಸ್ ಮಾಡ್ಬೋದು. Guys day fifty six out of hundred vlog ನಾನು ನಿನ್ನೆ ಎಡಿಟ್ ಮಾಡಿ ಹಾಕಬೇಕಿತ್ತು, ಬಟ್ ನಿನ್ನೆನೂ ರೀಚಾರ್ಜ್ ಇದ್ದಿಲ್ಲ. ಆ್ಯಂಡ್ ಇವತ್ತು ಮಾರ್ನಿಂಗ್ ಚೆಕ್ ಮಾಡಿದೆ, ಯಾವುದು ಇಂಟರ್ನೆಟ್ ಬಂದಿಲ್ಲ. ಸೊ ಈವ್ನಿಂಗ್ ಟೈಮಲ್ಲಿ ನಮ್ಮ ಡ್ಯಾಡಿ ಹಾಟ್ಸ್ಪಾಟ್ ಹಾಕ್ಕೊಂಡು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಮೇ ಬಿ ಆಗುತ್ತೆ. ಆಗಿಲ್ಲ ಅಂದರೆ ಮತ್ತೆ ಫುಲ್ ಪ್ಲ್ಯಾನ್ ಹಾಕ್ಸ್ಬೇಕು. ಇವತ್ತಿನ ಕಾಲೇಜ್ ತ್ರೀ ತರ್ಟಿ ಪಿ ಎಮ್ಗೆ ಮುಗಿಸ್ಬಿಟ್ಟು ವ್ಲಾಗಲ್ಲಿ I be back. Guys ಇವತ್ತು ಕಾಲೇಜಿಗೆ ಏನೋ ಜಲ್ದಿ ಬಂದ್ವಿ, ಬಟ್ ಕಾಲೇಜಿಗೆ ಜಲ್ದಿ ರೀಚ್ ಆಗಿಲ್ಲ. ನೈನ್ ಫಾರ್ಟಿ ಫೈವ್ ಆಗಿದೆ, ನೈನ್ ತರ್ಟಿಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಗೈಸ್. ಸೊ ಲೇಟ್ ಆಯಿತು ಹೆಂಗಾದರೂ. ಗೈಸ್ ಇವತ್ತಿನ ಕಾಲೇಜಲ್ಲಿ ಒಂದು ಗಂಟೆಗೆ ಊಟ ಮುಗಿಸ್ಕೊಂಡು ನಾವು ನಿಂತ್ಕೊಂಡಿದ್ವಿ ಬಾಲ್ಕನಿಯಲ್ಲಿ. ಬಟ್ ಅದೇ ಟೈಮಲ್ಲಿ ಹೀರೋ ಬಂದಿದ್ರು. ಸೊ ಯಾವ hero guys, the task ಅಂತ ಒಂದು ಮೂವಿ ಇದೆ. ಸೊ ಆ ಟಾಸ್ಕ್ ಮೂವಿ ಪ್ರಮೋಷನ್ ಬಂದಿದ್ರು. ಸೊ ನಮ್ಮ ಫ್ರೆಂಡ್ಸ್ ಇದ್ದಾರೆ ಗೈಸ್. ಮೂವಿ ಹೆಸರು the task ಅಂತ ಇದೆ. ಸೊ ಇದರಲ್ಲಿ ಹೀರೋ ಇದ್ದಾರೆ. ಸೊ ಆ ಹೀರೋ ಏನು ಹೆಸರು ಏನಂತ ಮನೆಗೆ ಹೋಗಿ ಹೇಳ್ತೀನಿ. ಸೊ ಇವತ್ತಿನ ಕಾಲೇಜ್ ಮುಗಿಸ್ಕೊಂಡು ಫೈನಲಿ ಮನೆಗೆ ಹೋಗ್ತಾ ಇದೀವಿ. ಆ್ಯಂಡ್ ಇವತ್ತಿನ ಕಾಲೇಜಲ್ಲಿ ಒಂದು ಹೀರೋ ಬಂದಿದ್ರು. ಸೊ ಯಾವ ಹೀರೋ ಅಂತ ನಿಮಗೆ ಆಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಇರಿ ಗೈಸ್.
Hundred days confirm.
ಹೆಂಗಿದ್ರು,
ಹಾಂ, ಸೈಕಿದ್ರು. ಹಾಂ ಹಾಂ, ಸಖತ್.
ಹೆಂಗ್ ಮಾತಾಡ್ತಾ ಇದ್ರು? ಸಖತ್ತಾಗ್ತಾನೆ. ಮೂವಿ ಹೀರೋ ಹೆಂಗಿದ್ರು?
ಚೆನ್ನಾಗಿದ್ರು.
ಹಾಂ
ಮೂವಿಗೆ ಹೋಗ್ಬೇಕಂತಿದ್ದೀವಿ, ನೆಕ್ಸ್ಟ್ ವೀಕಾಗಿ ಹೋಗ್ಬೇಕು.
ಹಾಂ ಏ ಬರ್ತೀವಿ ಬರ್ತೀವಿ ಬ್ರೋ.
ನೀವು ಬರ್ತೀರಾ ಅಂತ ಕೇಳ್ತಾ ಇದ್ದೀವಿ.
ನಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ ಅಂದರು
ಹಾಂ
ಹಾಂ
ಅವರು ಡೈರೆಕ್ಟರ್ಸು. ಅದಕ್ಕೆ ನಾವು ಹೋಗ್ತಾಯಿದ್ದೀರಿ ನೆಕ್ಸ್ಟ್ ಮಂತು, ನೆಕ್ಸ್ಟ್ ವೀಕಲ್ಲಿ ಟ್ಯೂಸ್ಡೇರೋ ವೆಡ್ನೆಸ್ಡೇರೋ.
ಹ್ಞೂ ಫುಲ್ ಜೋಶ್ ತಾನೆ?
ಹಾಂ ಹಾಂ, ಫುಲ್ ಜೋಶ್.
ಹಾಂ.
ಗೈಸು, ಇವತ್ತು ನಮ್ಮ ಏಟ್ ಅವರ್ ಕಾಲೇಜ್ ಮುಗಿಸ್ಕೊಂಡು ಫೈನಲಿ ವ್ಯಾನಲ್ಲಿ ಇದೀವಿ. ಆ್ಯಂಡ್ ಮನೆಗೆ ಹೋಗಿ ರೀಚ್ ಆದ್ಮೇಲೆ ಇವತ್ತು ಕಾಲೇಜಲ್ಲಿ ಏನೆಲ್ಲ ಆಯ್ತಂತ ನಾನು ಹೋಗಿ ಹೇಳ್ತೀನಿ.
ಗೈಸು, ಇವಾಗ ನಾವು ಮನೆಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಫೈನಲಿ ಗೈಸು, ಇನ್ಸ್ಟಾಗ್ರಾಮ್ ಮಿನಿ ವ್ಲಾಗ್ಗೋಸ್ಕರ ಇವಾಗಲೇ ಶೂಟ್ ಮಾಡಿದೆ. ಆ್ಯಂಡ್ ಮುಂದ್ಗಡೆಯಿಂದ ಸನ್ಲೈಟ್ ನೆಕ್ಸ್ಟ್ ಲೆವೆಲ್ ಬೀಳ್ತಾಯಿದೆ, ಅದಕ್ಕೋಸ್ಕರ ಈ ಒಂದು ಜಾಗದಲ್ಲಿ ಕೂತ್ಕೊಂಡು ಸನ್ಲೈಟ್ ಪ್ರಾಪರಾಗಿ ಬರ್ತಿದೆ ಅಂದರೆ ಶೂಟ್ ಮುಗಿಸಿದೆ. ಆ್ಯಂಡ್ ಸೊ ಮೊಬೈಲಲ್ಲಿ ರೀಚಾರ್ಜ್ ಇಲ್ಲ. ಸೊ ನಮ್ಮ ಡ್ಯಾಡಿ ಬಂದ ತಕ್ಷಣ ಹಾಟ್ಸ್ಪಾಟ್ ಹಾಕ್ಕೊಂಡು ನಾನು ಟ್ರೇಲರ್ ನೋಡಿ ಅದನ್ನು ಕ್ಲಿಪ್ ತೊಗೊಂಡು ವೀಡಿಯೋದಲ್ಲಿ ಎಡಿಟ್ ಮಾಡಿ ಹಾಕಬೇಕು. ಆ್ಯಂಡ್ ನೀವು the task ಫಿಲ್ಮ್ನ ನೋಡಿ, ಟ್ರೇಲರ್ ಬಂದಿದೆ ರೈಟ್ now. So ಟ್ರೇಲರ್ನ ಹೋಗಿ ನೋಡಿ ಮಿಸ್ ಮಾಡಬೇಡಿ. ಸೊ ನೆಕ್ಸ್ಟ್ ಲೆವೆಲ್ ಟ್ರೇಲರ್ ಇದೆ ಅಂತ ಹೇಳಿ ಅಂದ್ಕೊತಿದ್ದೀನಿ. ಸೊ ನಮ್ಮ ಡ್ಯಾಡಿ ಬಂದಮೇಲೆ ನೋಡ್ತೀನಿ ಟ್ರೇಲರ್. ಮತ್ತು ನಮ್ಮ ಕಾಲೇಜ್ಗೆ ಸರ್ಪ್ರೈಸಾಗಿ ಬಂದರು ಗೈಸ್. ಒನ್ ಓ ಕ್ಲಾಕಿಗೆ ನಾವು ಊಟ ಮುಗಿಸ್ಕೊಂಡು ಕೂತ್ಕೊಂಡಿದ್ವಿ, ಏ ನಿಂತ್ಕೊಂಡಿದ್ವಿ. ಊಟ ಮುಗಿಸಿದ ಮೇಲೆ ಅದು ಕಾರಿಡಾರಲ್ಲಿ ನಿಂತ್ಕೊಂಡಿದ್ವಿ. ಬಟ್ ಸಡನ್ನಾಗಿ ಬಂದರು, ಎಲ್ಲರನ್ನೂ ಕರೆದ್ರು. ಒಂದು ತರ್ಟಿ ಮಿನಿಟ್ಸ್ ಮಾತಾಡಿದ್ವಿ. ಅಂದರೆ ನಾವು ಮಾತಾಡಿಲ್ಲ, ನಿಂತ್ಕೊಂಡು ನೋಡ್ತಾ ಇದ್ವಿ ಅವ್ರನ್ನ, ಹೀರೋನ. ಆ್ಯಕ್ಚುಲಿ ತುಂಬ ಜನ ಹೀರೋ ಮೀಟಪ್ ಇದ್ದಾಗ ಓಡಿ ಓಡಿ ಹೋಗ್ತೀವಿ, ಬಟ್ ಹೀರೋನೇ ಇಲ್ಲಿ ಬಂದಾಗ ಯಾವ ಥರ ಇರುತ್ತೆ ಗೈಸ್, ನೆಕ್ಸ್ಟ್ ಲೆವೆಲ್. ಸೊ ಇವು ಹೀರೋ ಮಾಡಿರೋ ಸೆಕೆಂಡ್ ಫಿಲ್ಮ್ ಗೈಸ್ ಇದು ರೈಟ್ now. Full support ತೋರಿಸಿ ಗೈಸ್ ಕನ್ನಡ ಫಿಲ್ಮ್ಗೆ. ಗೈಸ್, ರೈಟ್ ನಾವು ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಸಿಗ್ತೀನಿ ಗೈಸ್. ಫೈನಲಿ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ ಚೇರಲ್ಲಿ. ಆ್ಯಕ್ಚುಲಿ ಅವರ ಕಮ್ಯುನಿಕೇಷನಲ್ಲಿ ನೆಕ್ಸ್ಟ್ ಲೆವೆಲ್ ತೆಳ್ಳಿದೆ ಗೈಸ್. ಮಾತಾಡೋದು ಸಖತ್ತಾಗಿತ್ತು ಅವ್ರ ವಾಯ್ಸ್. ಸೊ ಅದೇ ವಾಯ್ಸ್ ಮೂವಿಯಲ್ಲಿ ಮಾತ್ರ ಹೇಗಿರುತ್ತೆ ಗೈಸ್, ಮೂವಿಯಲ್ಲಿ ಅದಕ್ಕಿಂತ ಸಖತ್ತಾಗಿರುತ್ತೆ. Because next level mics ಎಲ್ಲ ಯೂಸ್ ಮಾಡಿರ್ತಾರೆ. ಜಸ್ಟ್ ನಾರ್ಮಲ್ ಕಾಲೇಜ್ ಮೈಕಲ್ಲೇ ನೆಕ್ಸ್ಟ್ ಲೆವೆಲ್ ವಾಯ್ಸ್ ಬರ್ತೈತೆ ಗೈಸ್. ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿದೆ ಆ್ಯಂಡ್ ಸಖತ್ತಾಗಿದೆ ಗೈಸ್. ಮೂವಿ ಮಾತ್ರ ನೋಡ್ತಾ ಇದ್ದೀನಿ ಇವಾಗೆ. ಇವಾಗ ಫಟಾಫಟ್ ನಮ್ಮ ಡ್ಯಾಡಿ ಬಂದು ನೆಟ್ ಹಾಕೋತಾರೆ, ಅವ್ರು ಹಾಟ್ಸ್ಪಾಟ್ ಯೂಸ್ ಮಾಡಿ ಮೂವಿ ನೋಡ್ತೀನಿ ಗೈಸ್. ಬೇಸಿಕಲಿ ನಾನಿವತ್ತು ಕಾಲೇಜ್ಗೆ ಹೋದೆ. ಆ್ಯಂಡ್ ಒಂದೂವರೆಗೆ ಎಲ್ಲರೂ ಆಫ್ಟರ್ನೂನ್ ಒನ್ ಓ ಕ್ಲಾಕಿಗೆ ನಾವೆಲ್ಲರೂ ಕಾರಿಡಾರಲ್ಲಿ ವಾಕ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಕೆಳಗಡೆ ಫಾರ್ಚುನರ್ ಕಾರಲ್ಲಿ ಒಂದಿಷ್ಟು ವಿ ಐ ಪಿ ಗೆಸ್ಟ್ ಬಂದಿದ್ರು. ಸೊ ಅವ್ರು ಯಾರಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಆ ಕಡೆ ಈ ಕಡೆ ನಾವು ಅಡ್ಡಾಡ್ತಾ ಇದ್ವಿ. ಆವಾಗ ನನ್ಗೆ ಗೊತ್ತಾಗಿದ್ದು ಹೀರೋ ಬಂದಿದ್ದಾರೆ, ಹೀರೋಯಿನ್ ಬಂದಿದ್ದಾರೆ ಅಂತ. ಸೊ ಆವಾಗ ನಾನು ಫಟಾಫಟ್ ಎಲ್ಲರನ್ನೂ ಕರೆದು ಕೆಳಗೆ ಅನೌನ್ಸ್ ಮಾಡಿ ಕೆಳಗೆ ಕರೆದಾಗ ನಾವೆಲ್ಲ ಹೋಗಿ ನಿಂತ್ಕೊಂಡ್ವಿ.
ಮಾಡಲಿಕ್ಕೆ ಸಾರು ಸಾರಲ್ಲಿ ಆ ಪೀರಿಯಡ್ ಅಲ್ಲಿ ಆ ಪೀರಿಯಡ್ ಮಾತ್ರ it was simply super. ಅಷ್ಟು ಬ್ಯೂಟಿಫುಲ್ ಆಗೋಯ್ತು. And again he was here for as C I also. ಇವಾಗ ಅವ್ರ present sir is D Y S P. And as I assured you, ನಮ್ಗೆ ಇನ್ನೊಂದ್ಸತಿ ಬರ್ತಾರೆ. Probably I was I am expecting sir to, it's my request again on the on the dais.
ಕಂಗ್ರ್ಯಾಚುಲೇಷನ್ ಟೀಮ್ ಅಂತ ಹೇಳಿದ್ರೆ ಸಿನಿಮಾದ ಹೆಸರು ಮೆನ್ಷನ್ ಆಗುತ್ತೆ. ಬರೀ ಆಲ್ the best ಅಂತಂದ್ರೆ ಸಿನಿಮಾ ಹೆಸರು ಬರಲ್ಲ. The task, all the best the task cinema, cinema or film.
Guys, one second, one second. Say all the best, the task. Okay, ಅಷ್ಟೇ sir. Okay, one, two, three. Okay, one, two, three.
And ಅವಾಗ ನೋಡಿದ್ದು ಒಬ್ಬರು ಪೊಲೀಸ್ ಆಫೀಸರ್ ಬ ಗೈಸ್ ಒಬ್ಬರು ಪೊಲೀಸ್ ಆಫೀಸರ್ ಬಂದಿದ್ರು. ಅವ್ರನ್ನ ಆಲ್ರೆಡಿ ನಾನು ಪ್ರಮೋಷನ್ ಮಾಡ್ಕೊಂಡು ನೋಡಿದೆ ಸ್ಯಾಮ್ಸಂಗ್ ಇನ್ಸ್ಟಾ ಬ್ಲಾಗಲ್ಲಿ. ಆಲ್ರೆಡಿ ಒಂದು the task the task ಫಿಲಮ್ನ promotion ಮಾಡಿದ ಅದು ನೋಡಿದೆ ಆಲ್ರೆಡಿ ಸ್ಯಾಮ್ಸಂಗ್ ಇನ್ಸ್ಟಾ ಬ್ಲಾಗಲ್ಲಿ. ಆ್ಯಕ್ಚುಲಿ ಮುಂಚೆನೇ ನೋಡ್ಬಿಟ್ಟಿದ್ದೆ the task ಫಿಲಮ್ನ ಪ್ರಮೋಟ್ ಮಾಡಿದ್ದು. ಆ ಸರ್ ಬಂದಿದ್ರಲ್ಲ ಪೊಲೀಸರು, ಬಟ್ ಅವ್ರನ್ನ ವ್ಲಾಗಲ್ಲಿ ನೋಡೋದು ಬೇರೆ ಆ್ಯಂಡ್ ರಿಯಲ್ ಲೈಫಲ್ಲಿ ನೋಡೋದು ಬೇರೆ. ಆ್ಯಂಡ್ the task film ಹೀರೋನು ಬಂದಿದ್ದರು ನಮ್ಮ ಕಾಲೇಜ್ಗೆ. ಆ್ಯಂಡ್ ಹೀರೋನ ನಮ್ಮ ಕಾಲೇಜ್ಗೆ ಬಂದು ನೋಡಿ ನಮ್ಗೆ ಖುಷಿ ಆಯಿತು. ಆ್ಯಂಡ್ ಎಲ್ಲ ಎಲ್ಲರೂ ಶಾಕ್ ಆಗಿಬಿಟ್ಟಿದ್ರು. ನಮ್ಮ ಕಾಲೇಜಲ್ಲಿ ಹೋದ ವರ್ಷ ರವಿಚಂದ್ರನ್ ಸರ್ ಏನೋ ಬಂದಿದ್ದರು, ಬಟ್ ಈ ವರ್ಷ ನಮ್ಮ the task hero ಬಂದಿದ್ದಾರೆ. ನೋಡಿ ಖುಷಿ ಆಯ್ತು ಗೈಸ್, ನಿಜವಾಗ್ಲೂ ಖುಷಿ ಆಯಿತು ಗೈಸ್. ಬೇಸಿಕಲಿ ಸಿನಿಮಾ ಇಂಡಸ್ಟ್ರಿಯಿಂದ ನಮ್ಮ ಕಾಲೇಜ್ಗೆ ಬಂದಿರೋ ಹೀರೋ ಹೆಸರು ಏನಂದರೆ ಗೈಸ್, ಬೇಸಿಕಲಿ ನಮ್ಮ ಕಾಲೇಜ್ಗೆ ಇವತ್ತು ಬಂದಿರೋ ಗೆಸ್ಟು ಯಾರ್ಯಾರು ಬಂದಿದ್ರಂತ ನಾನಿವಾಗ ಮೆನ್ಷನ್ ಮಾಡಿರ್ತೀನಿ, ಒಂದು ಸೆಕೆಂಡ್ ನೋಡ್ತಾ ಇರಿ.
ಇಷ್ಟು ಚಿಕ್ಕ ಹುಡುಗರಿಗೆ ಕೆಲಸನ ಒಪ್ಸಿದ್ದೀರಾ, ನಂಬೋದಾ ಸರ್ ಇವ್ರನ್ನ?
ನಿಂಗೆ ಅವತ್ತೇ ಹೇಳಿದ್ದೀನಿ, ಆಗಿದ್ದಾಗೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡು ಅಂತ.
ಅವಳು ಯಾವುದೇ ಕಾರಣಕ್ಕೂ ಬೆಂಗಳೂರು ರೀಚ್ ಆಗ್ಬಾರ್ದು. ಸರಿಯಾಗಿ ಲಾಕ್ ಆದ್ವಿ.
ಹೋಗಿ ನಮ್ಮವರೇ ಅವರು.
ನಾನು.
ಇನ್ನು ಕಾಲ ಎರಡಾಗಿರ್.
ಗೈಸ್, ಇವತ್ತಿನ day fifty eight out of hundred day ವ್ಲಾಗ್ನ ಈಗೇನು ಮಾಡ್ತೀನಿ. I hope so ಇವತ್ತಿನ vlog ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So see you in the next vlog, ಅಂದರೆ ನಾಳೆ. Thank you so much for watching. Lots of love. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ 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 ಬಾಯ್.